ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಡಿಸೆಂಬರ್ ತಿಂಗಳ ಎರಡನೇ ಏಕಾದಶಿಯವರ ತಿಳ್ಕೊಳ್ಳೋಣ. ಹರೇ ಶ್ರೀನಿವಾಸಾಯ ನಮಃ. ಹರೇ ಗುರುಭ್ಯೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಸಫಲ ಏಕಾದಶಿ ಎಂದು ಕರೆಯುತ್ತೇವೆ. ಅಂದರೆ ಈ ಸಲ ಸಫಲ ಏಕಾದಶಿ ಬರುತ್ತದೆ. 14/12/2025 ಭಾನುವಾರ ದಶಮಿ, 15/12/2025 ಸೋಮವಾರ ಸಫಲ ಏಕಾದಶಿ, 16/12/2025 ಮಂಗಳವಾರ ದ್ವಾದಶಿ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಸಫಲ ಏಕಾದಶಿ ಎಂದು ಕರೆಯುತ್ತೇವೆ. ನಿಯಮ ನಿಷ್ಠೆಯಿಂದ ವ್ರತವನ್ನು ಆಚರಿಸಿ ಅರಿಯುವ ಗುರುಗಳ ಅನುಗ್ರಹವನ್ನು ಪಡೆದುಕೊಳ್ಳೋಣ. ಹರೇ ಶ್ರೀನಿವಾಸಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ಸತಿ ಭಾನುವಾರ ದಶಮಿ, ಸೋಮವಾರ ಏಕಾದಶಿ, ಮಂಗಳವಾರ ದ್ವಾದಶಿ, ಸಫಲ ಏಕಾದಶಿ ಬಂದೈತೆ. ನಿಯಮ ನಿಷ್ಠೆಯಿಂದ ಏಕಾದಶಿಯನ್ನು ಆಚರಣೆ ಮಾಡಿ. ಧನುರ್ಮಾಸ 16/12/2025 ಆರಂಭ ಆಗುತ್ತದೆ. 13/1/2026 ಅಂತ್ಯ ಆಗುತ್ತದೆ. ಆ ದಿನದಲ್ಲಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರಿನ ಸ್ನಾನ ಮಾಡಿ ಅರಳಿ ಮರ ಅಥವಾ ನವಗ್ರಹ ಪ್ರದಕ್ಷಿಣೆ ಹಾಕುವುದರಿಂದ ಪಾಪಕರ್ಮಗಳು ಕಳೆದು ವಿಶೇಷವಾದ ಫಲ ಲಭಿಸುತ್ತದೆ. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನವಗ್ರಹ ಪೂಜೆ ಮಾಡೋದ್ರಿಂದ ತುಂಬ ವಿಶೇಷವಾದ ಫಲ ಸಿಗುತ್ತದೆ. ಆದಷ್ಟು ಎಲ್ಲರೂ ಮಾಡಿರಿ, ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿಯಮ ನಿಷ್ಠೆಯಿಂದ ನಮ್ಮ ರಾಯರ ಏಕಾದಶಿ ಆಚರಣೆ ಮಾಡಿ. ರಾಯರಿದ್ದಾರೆ, ರಾಯರಿದ್ದಾರೆ. ಏಕಾದಶಿಯ ದಿನ ತುಳಸಿ ಇಟ್ಟು ನೀರಿಟ್ಟು ರಾಯರಿಗೆ ಎರಡು ತುಪ್ಪದ ದೀಪ ಅಂಟಿಸಿ ರಾಯರ ಸೇವೆ ಮಾಡಿ.
ಮಂಗಳವಾರ ದ್ವಾದಶಿ. ನಿಮ್ಮ ಶಕ್ತಿ ಅನುಸಾರ ಹೂವಿನ ಅಲಂಕಾರ ಮಾಡಿ ರಾಯರಿಗೆ ಪೊಂಗಲ್ಲು ಇಲ್ಲ ರಸಾಯನ ನಿಮ್ಮ ಶಕ್ತಿ ಅನುಸಾರ ಏನಿರುತ್ತೋ ಅದು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿರ ನೈವೇದ್ಯ ಸಮರ್ಪಣೆ ಮಾಡಿ ರಾಯರ ಸೇವೆ ಸಂಪೂರ್ಣ ಮಾಡಿ. ರಾಯರಿದ್ದಾರೆ, ರಾಯರಿದ್ದಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ.